ನಮ್ಮ ಅಭ್ಯುದಯ ಮಹಿಳಾ ಪಟ್ಟಣ ಸಹಕಾರ ಬ್ಯಾಂಕ್ನ ಒಂದು ಸರ್ವ ಸದಸ್ಯರ ಸಭೆಯನ್ನು ಇಟ್ಕೊಂಡಿದ್ದೀವಿ ಈ ತಿಂಗಳು ಇಪ್ಪತ್ತೊಂದನೇ ತಾರೀಕು. ಅದರ ಪ್ರಯುಕ್ತ ನಮ್ಮ ಬ್ಯಾಂಕ್ಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿಯನ್ನು ನೀಡೋದಕ್ಕೋಸ್ಕರ ತಮ್ಮನ್ನು ಇವತ್ತು ಇಲ್ಲಿ ಇನ್ವೈಟ್ ಮಾಡಿದ್ದೀವಿ. ಸೊ ನೀವೆಲ್ಲರೂ ಬಂದಿದ್ದೀರಾ, ತುಂಬ ಖುಷಿ ಆಗ್ತಾಯಿದೆ. ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಡೈರೆಕ್ಟ್ರು ಪರವಾಗಿ ತುಂಬ ತುಂಬ ಹೃದಯದ ಧನ್ಯವಾದಗಳು. ಮೊದಲನೇದಾಗಿ ನಾನು ಅಧ್ಯಕ್ಷೆಯಾಗಿ ಈ ಬ್ಯಾಂಕ್ನಲ್ಲಿ ಮುಂದಿನ ತಿಂಗಳಿಗೆ ಅಂದರೆ ಅಕ್ಟೋಬರ್ ತಿಂಗಳಿಗೆ ಒಂದು ವರ್ಷ ಆಗುತ್ತೆ. ಒಂದು ವರ್ಷದಿಂದ ನಮ್ಮ ಎಲ್ಲ ನಿರ್ದೇಶಕರುಗಳ ಸಹಕಾರದಿಂದ, ಅತಿ ಮುಖ್ಯವಾಗಿ ನಿಮ್ಮೆಲ್ಲರ ಒಂದು ಸಹಕಾರದಿಂದ, ಆಶೀರ್ವಾದದಿಂದ ಇವತ್ತು ಬ್ಯಾಂಕು ನಮ್ಮೆಲ್ಲ ಷೇರುದಾರರ ಒಂದು ಸಹಕಾರದಿಂದ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಮಟ್ಟದಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಅದ್ರ ಬಗ್ಗೆ ಹೆಮ್ಮೆ ಕೂಡ ಇದೆ. ಏನು ಬ್ಯಾಂಕು ಶುರುವಾಗಿ ಸುಮಾರು ಇಪ್ಪತ್ತ್ನಾಲ್ಕು ವರ್ಷ ಕಳೆದಿದೆ. ಇಪ್ಪತ್ತ್ನಾಲ್ಕು ವರ್ಷದಿಂದ ಈ ಒಂದು ಬ್ಯಾಂಕನ್ನು ಸೃಷ್ಟಿ ಮಾಡಿದಂಥ ನಮ್ಮ ಹಿಂದೆ ಅಧ್ಯಕ್ಷರಾಗಿದ್ದಂಥ ವಿಜಯಲಕ್ಷ್ಮಿ ರಾಮಣ್ಣನವರ ಒಂದು ಕೊಡುಗೆ ಅಪಾರವಾದದ್ದು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಒಂದು ಹೆಣ್ಮಗಳು ಬ್ಯಾಂಕನ್ನು ಸ್ಥಾಪಿಸಿ ಅದನ್ನು ಇಪ್ಪತ್ತ್ಮೂರು ವರ್ಷಗಳ ಕಾಲ ಸತತವಾಗಿ ಅವರು ಅಧ್ಯಕ್ಷೆಯಾಗಿ ಈ ಒಂದು ಬ್ಯಾಂಕ್ನ ಉನ್ನತ ಮಟ್ಟಕ್ಕೆ ತಂದು ನಮಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ಹೋಗಿದ್ದಾರೆ. ತುಂಬ ಏರುಪೇರುಗಳಿದ್ದರೂ ಕೂಡ ಒಳ್ಳೆ ರೀತಿಯಲ್ಲಿ ಇವತ್ತವರೆಗೂ ಅವರು ಬ್ಯಾಂಕ್ನ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ. ಅವ್ರ ಬಗ್ಗೆ ಕೂಡ ಒಂದು ನಮ್ಮ ನಾವು ಹೆಮ್ಮೆ ಪಡ್ತೀವಿ. ನಮ್ಮ ನಿರ್ದೇಶಕರುಗಳಿರ್ಬೋದು, ನಾನೇ ಇರ್ಬೋದು, ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ಕೊಟ್ಟಂಥ ಒಂದು ಗೈಡ್ಲೈನ್ಸಲ್ಲಿ, ಕೊಟ್ಟಂಥ ಮಾರ್ಗದರ್ಶನದಲ್ಲಿ ಇವತ್ತು ಬ್ಯಾಂಕ್ನ ನಡ್ಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಷೇರುದಾರರು ಕೂಡ ಏನು ಎರಡು ಸಾವಿರದ ಎರಡು ಸಾವಿರದಲ್ಲಿ ನಮಗೆ ಸಾವಿರದ ಮುನ್ನೂರ ತೊಂಬತ್ತೆಂಟು ಸದಸ್ಯರಿರ್ತಾರೆ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಷೇರುದಾರರನ್ನ ನಾವು ಇವತ್ತು ಹೊಂದಿದ್ದೀವಿ ಮಹಿಳಾ ಅಭ್ಯುದಯ ಬ್ಯಾಂಕ್ನಲ್ಲಿ. ಒಂದು ಹೆಮ್ಮೆ ವಿಷಯ ಅಂತಲೇ ಹೇಳ್ಬೋದು. ಹಾಗೆ ಷೇರು ಬಂಡವಾಳ ಬಂದು ಎಂಟು ಪಾಯಿಂಟ್ ಎಂಬತ್ತೆಂಟಿತ್ತು, ಇವತ್ತು ಐವತ್ತೆರಡು ಪಾಯಿಂಟ್ ಮೂವತ್ತೆರಡಿದೆ. ಹಾಗೆ ನಿಧಿಗಳು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎಪ್ಪತ್ತೇಳು ಪಾಯಿಂಟ್ ಹದಿನಾಲ್ಕಿತ್ತು, ಇವತ್ತು ಎಪ್ಪತ್ತೆಂಟು ಪಾಯಿಂಟ್ ಮೂವತ್ತೊಂದಿದೆ. ಠೇವಣಿಗಳು ಎರಡು ಸಾವಿರದಲ್ಲಿ ಏಳು ಪಾಯಿಂಟ್ ಹದಿನಾಲ್ಕಿತ್ತು, ಅದೇ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಆರುನೂರ ಐವತ್ತೊಂದು ಪಾಯಿಂಟ್ ಒಂದು ಸೊನ್ನೆ ಇದೆ. ಹಾಗೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಐನೂರ ಅರವತ್ತೈದು ಪಾಯಿಂಟ್ ತೊಂಬತ್ತೈದು ಇದೆ. ಅಂದರೆ ಬ್ಯಾಂಕು ಸ್ಥಾಪನೆ ಮಾಡಿದಾಗ ಇದ್ದಂಥದ್ದಕ್ಕೂ ಇವತ್ತು ವಿಜಯಲಕ್ಷ್ಮಿ ರಾಮಣ್ಣನವರ ಒಂದು ಆಶೀರ್ವಾದದಿಂದ ಈ ಒಂದು ಮಟ್ಟಕ್ಕೆ ಬಂದಿದೆ. ನಾನು ಬಂದು ಒಂದು ವರ್ಷ ಆಗಿದೆ ಅಷ್ಟೇ, ಬಟ್ ಈ ಒಂದು ಬ್ಯಾಂಕ್ನ ಏಳಿಗೆಗೆ ಪ್ರಮುಖ ಪಾತ್ರ ವಹಿಸಿರುವಂಥದ್ದು ವಿಜಯಲಕ್ಷ್ಮಿ ರಾಮಣ್ಣನವರೇ. ಅವರು ಆ ಒಂದು ಈ ಒಂದು ಇಳಿ ವಯಸ್ಸಿನಲ್ಲೂ ಕೂಡ ಬ್ಯಾಂಕ್ನ ಉನ್ನತ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಹಾಗೆ ಹೂಡಿಕೆಗಳು ಬಂದು ಎರಡು ಸಾವಿರದಲ್ಲಿ ಎರಡು ಇರುತ್ತೆ. ಹಾಗೆ ಮುನ್ನೂರ ಎಪ್ಪತ್ನಾಲ್ಕು ಪಾಯಿಂಟ್ ನಲವತ್ತೇಳು ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಬಂದು ನಿಲ್ಲುತ್ತೆ. ಹಾಗೆ ಸಾಲ ಮತ್ತು ಮುಂಗಡ ದುಡಿಯುವ ಬಂಡವಾಳ, ನಿವ್ವಳ ಲಾಭ, ಎನ್ ಪಿ ಎ, ಇವತ್ತಿಗೆ ಎನ್ ಪಿ ಎ ಬಂದು ಹದಿನೆಂಟು ಪಾಯಿಂಟ್ ಒಂದು ಸೊನ್ನೆ ಇದೆ. ಅದು ನಿಮ್ಮ ನಿಮಗೂ ಕೂಡ ಇದೊಂದು ಕಾಪಿನ ಎಲ್ರಿಗೂ ತಲುಪಿಸ್ತೀನಿ. ಯಾಕೆ ಅಂತಂದರೆ ಒಂದು ಬ್ಯಾಂಕ್ ಅಂದಮೇಲೆ ಇದ್ರ ಎಲ್ಲ ಷೇರುದಾರರ ಒಂದು ಸಹಕಾರದಿಂದ ನಡೀತಾ ಇರುತ್ತೆ. ಕೇವಲ ನಿರ್ದೇಶಕರಿಗೆ, ಅಧ್ಯಕ್ಷರಿಗೆ ಮಾತ್ರ ಅಲ್ಲ, ಈ ಬ್ಯಾಂಕಲ್ಲಿ ಏನು ನಡೀತಾ ಇದೆ, ಏನು ಬರ್ತಾ ಇದೆ, ಹೋಗ್ತಾ ಇದೆ ಅನ್ನುವಂಥ ವಿಚಾರನ ತಿಳ್ಕೊಳ್ಳುವಂಥದ್ದು. ಪ್ರತಿಯೊಂದು ಷೇರುದಾರರಿಗೂ ಕೂಡ ಬ್ಯಾಂಕಿನ ಆಗು ಹೋಗುಗಳನ್ನ ತಿಳಿಸ್ಬೇಕು ಅಂತೇಳಿ ಈ ಒಂದು ಡೀಟೇಲ್ಸನ್ನು ನಾವು ನಿಮಗೆ ತಲುಪಿಸ್ತಾ ಇದ್ದೀವಿ. ನೀವು ಎಷ್ಟು ಮಟ್ಟಿಗೆ ತಲುಪಿಸ್ತೀರೋ ಅಷ್ಟು ಕೂಡ ಬ್ಯಾಂಕ್ಗೆ ಒಳಿತಿಗೆ ಒಳ್ಳೇದಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ಸದಸ್ಯರು, ಕಳೆದ ವರ್ಷದ ಕೊನೆಯಲ್ಲಿ ನಮ್ಮ ಬ್ಯಾಂಕಿನ ಸದಸ್ಯರು ಸಂಖ್ಯೆ ಮೂರು ಸಾವಿರದ ಮುನ್ನೂರ ಆರು ಆರುನೂ ಆರಿದ್ದು ನೂರ ಮೂವತ್ತೊಂದು ಜನರು ಸದಸ್ಯತ್ವದಿಂದ ಹೆಚ್ಚಾಗಿ ನಲವತ್ತೆಂಟು ಜನರು ಸದಸ್ಯತ್ವವನ್ನು ಹಿಂದಕ್ಕೆ ಪಡೆದಿರುತ್ತಾರೆ. ವರದಿ ವರ್ಷದ ಕೊನೆಗೆ ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರು ಇದ್ದರೆ, ಕಳೆದ ವರ್ಷ ಕೊನೆಯಲ್ಲಿ ನೂರ ಎಂಬತ್ಮೂರು ಸಹ ಸದಸ್ಯರು ಇದ್ದು ಮೂರು ಜನರು ಸದಸ್ಯತ್ವವನ್ನು ಹಿಂದಕ್ಕೆ ಪಡೆದಿರುತ್ತಾರೆ. ವರದಿ ವರ್ಷದ ಕೊನೆಗೆ ನೂರ ಎಂಬತ್ತು ಜನ ಸಹ ಸದಸ್ಯರು ಇದ್ದಾರೆ ಮತ್ತು ಕಳೆದ ವರ್ಷದ ಕೊನೆಯಲ್ಲಿ ಸಾವಿರದ ಆರುನೂರ ಎಪ್ಪತ್ತೈದು ನಾಮಪತ್ರ ಸದಸ್ಯರು ಇದ್ದು ಆರು ಜನ ಸದಸ್ಯತ್ವದಿಂದ ಹೆಚ್ಚಾಗಿ ಇಬ್ಬರು ಸದಸ್ಯತ್ವವನ್ನು ಹಿಂದಕ್ಕೆ ಪಡೆದಿರುತ್ತಾರೆ. ವರದಿ ವರ್ಷದ ಕೊನೆಗೆ ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಜನ ನಾಮಪತ್ ನಾಮ ಮಾತ್ರ ಸದಸ್ಯರು ಇರುವರು. ಹಾಗೆ ಷೇರು ಬಂಡವಾಳ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಕೊನೆಯಲ್ಲಿ ಐವತ್ತಾರು ಲಕ್ಷದ ನಾಲ್ಕು ಸಾವಿರದ ಎಂಟುನೂರು ರು ಇದ್ದು, ವರದಿ ವರ್ಷದಲ್ಲಿ ಐವತ್ತು ಲಕ್ಷ ನಲವತ್ತ್ಮೂರು ಸಾವಿರದ ಏಳ್ನೂರು ರು ಆಗಿರುತ್ತದೆ. ಠೇವಣಿಗಳು ಕಳೆದ ಸಾಲಿನ ಕೊನೆಯಲ್ಲಿ ಬ್ಯಾಂಕಿನ ಠೇವಣಿ ರು ಆರು ಕೋಟಿ ಐವತ್ತೊಂದು ಲಕ್ಷ ಹತ್ತು ಸಾವಿರ ಇದ್ದು, ವರದಿ ವರ್ಷದ ಕೊನೆಯಲ್ಲಿ ರು ಐದು ಕೋಟಿ ಅರವತ್ತೈದು ಲಕ್ಷದ ತೊಂಬತ್ತೈದು ಸಾವಿರ ಆಗಿದೆ. ನಮ್ಮ ಠೇವಣಿದಾರರು ನಮ್ಮ ಬ್ಯಾಂಕಿನ ಮೇಲೆ ಅಪಾರವಾದ ವಿಶ್ವಾಸವನ್ನಿಟ್ಟು ಠೇವಣಿಗಳನ್ನು ಇಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಈ ವಿಶ್ವಾಸಕ್ಕೆ ಯಾವುದೇ ಚ್ಯುತಿ ಬರದಂತೆ ನಾವು ನಡೆಯುತ್ತೇವೆಂಬ ಭರವಸೆ ನೀಡುತ್ತೇವೆ. ಮತ್ತು ಸದರಿ ಠೇವಣಿಗಳು ವಿಮಾ ರಕ್ಷಣೆಗೆ ಒಳಪಟ್ಟಿದ್ದು ರು ಐದು ಲಕ್ಷದವರೆಗಿನ ಠೇವಣಿ ವಿಮಾ ರಕ್ಷಣೆಗೆ ಒಳಪಟ್ಟಿರುತ್ತದೆ. ದುಡಿಯುವ ಬಂಡವಾಳ ನಮ್ಮ ಬ್ಯಾಂಕಿನ ವರದಿ ವರ್ಷದಲ್ಲಿ ವಾರ್ಷಿಕ ವಹಿವಾಟು ಆರು ಕೋಟಿ ತೊಂಬತ್ನಾಲ್ಕು ಲಕ್ಷ ಎಂಬತ್ತೆಂಟು ಸಾವಿರ ಆಗಿರುತ್ತದೆ.
ಕಳೆದ ಸಾಲಿನ ಅಂತ್ಯಕ್ಕೆ ದುಡಿಯುವ ಬಂಡವಾಳ ರು ಏಳು ಕೋಟಿ ಎಂಬತ್ತು ಲಕ್ಷ ನಲವತ್ತಾರು ಸಾವಿರ ಇತ್ತು ಎಂದು ನಮಗೆ ನಿಮಗೆ ತಿಳಿಸಲು ಇಚ್ಛಿಸುತ್ತೇವೆ. ಹಾಗೆ ಸಾಲ ಮತ್ತು ಮುಂಗಡಗಳು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಕೊನೆಯಲ್ಲಿ ಬ್ಯಾಂಕಿನ ಬಾಕಿ ರು ಮೂರು ಕೋಟಿ ಹನ್ನೊಂದು ಲಕ್ಷದ ಅರವತ್ತು ಸಾವಿರ ಇದ್ದು, ವರದಿ ವರ್ಷದಲ್ಲಿ ಶೇಕಡ ಹದಿಮೂರು ಪಾಯಿಂಟ್ ನಲವತ್ನಾಲ್ಕು ಕಡಿಮೆಯಾಗಿರುತ್ತದೆ. ವರ್ಷದ ಕೊನೆಯಲ್ಲಿ ರು ಎರಡು ಕೋಟಿ ಅರವತ್ತೊಂಬತ್ತು ಲಕ್ಷದ ಎಪ್ಪತ್ತೆರಡು ಸಾವಿರ ಸಾಲ ಬಾಕಿ ಇರುತ್ತದೆ. ಎನ್ ಪಿ ಎ ಕಳೆದ ಸಾಲಿನಲ್ಲಿ ಎನ್ ಪಿ ಎ ರು ನಲವತ್ತೊಂದು ಲಕ್ಷದ ನಲವತ್ತೊಂದು ಸಾವಿರ ಇದ್ದು, ಸುಸ್ತಿ ಸಾಲ ಒಟ್ಟು ಸಾಲ ಬಾಕಿಗೆ ಶೇಕಡ ಹದಿಮೂರು ಪಾಯಿಂಟ್ ಇಪ್ಪತ್ತೊಂಬತ್ತು ಇರುತ್ತದೆ. ವರದಿ ವರ್ಷದ ಕೊನೆಗೆ ಬ್ಯಾಂಕಿನ ಸಾಲ ರು ಎರಡು ಕೋಟಿ ಅರವತ್ತೊಂಬತ್ತು ಲಕ್ಷ ಎಪ್ಪತ್ತೆರಡು ಸಾವಿರ ಇದ್ದು, ಎನ್ ಪಿ ಎ ಸಾಲ ರು ನಲವತ್ತೆಂಟು ಲಕ್ಷದ ಎಂಬತ್ತ್ಮೂರು ಸಾವಿರ ಇರುತ್ತದೆ. ಗ್ರಾಸ್ ಎನ್ ಪಿ ಎ ಶೇಕಡ ಹದಿನೆಂಟು ಪಾಯಿಂಟ್ ಒಂದು ಸೊನ್ನೆ ಇರುತ್ತದೆ. ಈಗ ನಾವು ಏನು ನಾ ಮುಖ್ಯವಾಗಿ ನಾವು ಇದು ನಮ್ಮ ಕೊನೆಯ ವರ್ಷ, ಅಂದರೆ ನಮ್ಮದು ಎಲೆಕ್ಷನ್ ಆಗಿ ಐದು ವರ್ಷಗಳಾಗಿದೆ. ಕೊನೆಯ ವರ್ಷ ಹಾಗೂ ಇನ್ನು ಕೇವಲ ಮೂರು ತಿಂಗಳಿದೆ ಮತ್ತೆ ಎಲೆಕ್ಷನ್ ಬರುವಂಥ ಒಂದು ಪರಿಸ್ಥಿತಿ ತುಂಬಾ ಇರೋದ್ರಿಂದ ಷೇರುದಾರರಿಗೆ ಮುಖ್ಯವಾಗಿ ನಾವು ಕೊಡಬೇಕಾಗಿರೋದು ಏನು ಸಾಲ ಇದೆ, ಎಷ್ಟು ಸಾಲ ಬ್ಯಾಲೆನ್ಸ್ ಇದೆ, ಎಷ್ಟು ರಿಕವರಿ ಮಾಡಬೇಕು, ಎಷ್ಟು ನಾವು ಕೊಡು ತಲುಪಿಸ್ಬೇಕು, ಎಷ್ಟು ಜನಗಳಿಂದ ರಿಕವರಿ ಮಾಡಬೇಕು ಅನ್ನೋಂಥದ್ದು ತುಂಬ ಇಂಪಾರ್ಟೆಂಟ್ ಇರೋದ್ರಿಂದ ಪ್ರತಿಯೊಂದು ಡೀಟೇಲ್ಸನ್ನು ಕೂಡ ನಾವು ಮಾಧ್ಯಮದವ್ರಿಗೆ ತಲುಪಿಸಿದ್ದೀವಿ. ದಯವಿಟ್ಟು ಪ್ರತಿಯೊಂದು ಷೇರುದಾರರಿಗೆ ಇದ್ರ ವಿಚಾರ ಗೊತ್ತಾಗಬೇಕು. ಮೆಂಬರ್ಸ್ ಲೋನ್ ಎಷ್ಟಿದೆ, ಸ್ಯಾಲ್ರಿ ಲೋನ್ ಎಷ್ಟಿದೆ, ಹೌಸಿಂಗ್ ಲೋನ್ ಎಷ್ಟಿದೆ, ಮಾರ್ಟಿಗೇಜ್ ಲೋನ್ ಎಷ್ಟಿದೆ, ವೆಹಿಕಲ್ ಲೋನ್ ಎಷ್ಟಿದೆ, ಜುವೆಲ್ ಲೋನ್ ಎಷ್ಟಿದೆ, ಫಿಕ್ಸ್ಡ್ ಡೆಪಾಸಿಟ್ ಎಷ್ಟಿದೆ, ರಿಕ್ವೈರ್ಮೆಂಟ್ ಡೆಪಾಸಿಟ್ ಎಷ್ಟು ಕ್ಯಾ ಎಷ್ಟು ಲೋನ್ಸ್ ಎಷ್ಟಿದೆ, ಕ್ಯಾಶ್ ಸರ್ಟಿಫಿಕೇಟ್ ಲೋನ್ಸ್ ಎಷ್ಟಿದೆ, ಸ್ಟಾಫ್ ಮಾರ್ಟಿಗೇಜ್ ಲೋನ್ ಎಷ್ಟಿದೆ, ಸ್ಟಾಫ್ ಅಡ್ವಾನ್ಸ್ ಎಷ್ಟು ತೊಗೊಂಡಿದ್ದಾರೆ, ಹಾಗೆ ಸೇವಿಂಗ್ಸ್ ಡೆಪಾಸಿಟ್ಸ್ ಅಕೌಂಟ್ಸ್ಗಳು ಎಷ್ಟಿದೆ, ಕರೆಂಟ್ ಅಕೌಂಟ್ಸ್ ಎಷ್ಟಿದೆ, ಡೆಪಾಸಿಟ್ ಎಷ್ಟಿದೆ. ಮುಖ್ಯವಾಗಿ ನಾವು ಷೇರುದಾರರಿಗೆ ತಿಳಿಸ್ಬೇಕಾಗಿರೋದೇ ಈ ವಿಚಾರಗಳು. ಸೊ ದಯವಿಟ್ಟು ಈ ಒಂದು ಮಾಹಿತಿನ ನಮ್ಮೆಲ್ಲ ಷೇರುದಾರರಿಗೆ ತಲುಪಿಸುವಂಥ ಜವಾಬ್ದಾರಿ ನಮ್ಮ ಮಾಧ್ಯಮ ಮಿತ್ರರ ಕೈಯಲ್ಲಿದೆ. ಸೊ ಹಾಗಾಗಿ ಹಾಗೆ ಮೆಂಬರ್ಸ್ ಲೋನ್ ಇದೆ, ಸ್ಯಾಲ್ರಿ ಲೋನ್ಸ್ ಇದೆ, ಹೌಸಿಂಗ್ ಲೋನ್ ಇದೆ, mortgage loan, vehicles loan, jewels loan, staff advance ಪ್ರತಿಯೊಂದು ಡೀಟೇಲ್ಸನ್ನು ಕೊಟ್ಟಿದ್ದೀವಿ. ಯಾಕಂದರೆ ಒಂದು ಬ್ಯಾಂಕು ಪ್ರತಿಯೊಂದು ನಮ್ಮ ಷೇರುದಾರರು ಹೆಣ್ಣು ಮಗಳ ಒಂದು ಆಕೆ ದುಡಿದು ತಂದು ಕಟ್ಟಿರುವಂತಹ ದುಡ್ಡಿಂದ ಇವತ್ತು ಈ ಬ್ಯಾಂಕನ್ನ ನಡ್ಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಯಾವುದೇ ಒಂದು ರೂಪಾಯಿ ಕೂಡ ಅಲ್ಲಿ ಅನ್ಯಾಯ ಆಗಬಾರ್ದು, ಅವ್ರಿಗೆ ಟ್ರಾನ್ಸ್ಪರೆನ್ಸಿ ಇರಬೇಕು ಬ್ಯಾಂಕಿನ ಬಗ್ಗೆ ಅನ್ನೋದಕ್ಕೋಸ್ಕರ ಪ್ರತಿಯೊಂದು ಮಾಹಿತಿಯನ್ನು ನಾವು ಇವತ್ತು ತಲುಪಿಸ್ತಾ ಇದ್ದೀವಿ. ಅದೇ ರೀತಿ ಏನು ಮಾಧ್ಯಮದವರು ಇವತ್ತವರೆಗೂ ನಮಗೆ ಸಹಕಾರ ಕೊಟ್ಟು ಕೊಟ್ಕೊಂಡು ಬಂದಿದ್ದೀರಾ, ಅದೇ ರೀತಿ ತಮ್ಮ ಸಹಕಾರ, ತಮ್ಮ ಆಶೀರ್ವಾದ ಮುಂದಿನ ದಿನಗಳಲ್ಲಿ ನಮ್ಮ ಬ್ಯಾಂಕ್ಗೆ ಇರ್ಬೋದು, ನಮ್ಮೆಲ್ಲ ನಿರ್ದೇಶಕರುಗಳಿಗಿರ್ಬೋದು, ನನಗೆ ಇರ್ಬೋದು, ನಿಮ್ಮ ಸಹಕಾರ ಹೀಗೆ ಇರಲಿ. ಇವತ್ತು ನೀವು ಕೊಟ್ಟಿರುವಂತಹ ಸಲ ಚನ್ನಪಟ್ಟಣ ತಾಲೂಕಿಗೆ ಮಾತ್ರ ಅಲ್ಲ, ಮಹಿಳಾ ಅಭ್ಯುದಯ ಬ್ಯಾಂಕು ಬೇರೆ ಜಿಲ್ಲೆಗಳಲ್ಲೂ ಕೂಡ ನಾವು ಬ್ರ್ಯಾಂಚ್ನ ಮಾಡಬೇಕು ಅನ್ನುವಂಥ ಒಂದು ನಮ್ಮಲ್ಲಿ ಆಸೆ ಕೂಡ ಇದೆ. ಅಂದರೆ ಆಸೆ ಅನ್ನೋದಕ್ಕಿಂತ ಬೇರೆ ಜಿಲ್ಲೆಗಳಿಂದ ನಮಗೆ ಕೇಳ್ತಾ ಇದ್ದಾರೆ, ನೀವು ಯಾಕೆ ನಮ್ಮ ಜಿಲ್ಲೆನಲ್ಲಿ ಬ್ಯಾಂಕ್ನ ಓಪನ್ ಮಾಡಬಾರ್ದು, ಮಹಿಳಾ ಅಭ್ಯುದಯ ಬ್ಯಾಂಕ್ನ? ಯಾಕಂತಂದರೆ ಇವತ್ತು ಸಾವಿರಾರು ಕುಟುಂಬಗಳು ಇವತ್ತು ಈ ಒಂದು ಬ್ಯಾಂಕಿನಿಂದ ಸಹಾಯ ಪಡೆದು ತಮ್ಮ ಕಷ್ಟ ಸುಖಗಳಿಗೆ ಬ ಇದು ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ತುಂಬ ಸಹಕಾರಿಯಾಗಿದೆ ಮಹಿಳಾ ಅಭ್ಯುದಯ ಬ್ಯಾಂಕಿಂದ ಅನ್ನುವಂಥ ಮಾತುಗಳು ಕೇಳಿ ಬಂದಿದೆ. ಹಾಗಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ನಾವು ಮಾಡಬೇಕು ಅನ್ನೋವಂಥ ಒಂದು ಇದನ್ನು ಇಟ್ಕೊಂಡಿದ್ದೀವಿ, ಒಂದು ಆಸೆನ. ಬಟ್ ಅದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗುತ್ತೆ ಅನ್ನೋದು ನೋಡಿಕೊಂಡು ನಾವೆಲ್ಲ ಸೇರಿ ನಮ್ಮ ನಿರ್ದೇಶಕರ ಸಹಕಾರದಿಂದ ಹಾಗೆ ಷೇರುದಾರರ ಸಹಕಾರದಿಂದ ನಾವು ಮಾಡ್ತೀವಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಅಂದರೆ, ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಇದೆ. ನೀವು ಅಂದರೆ ಮಾಧ್ಯಮ ಮಿತ್ರರು ಯಾವ ರೀತಿ ಸಹಕಾರ ಕೊಡ್ತಿರೋ, ಬ್ಯಾಂಕ್ ಲಾಸಲ್ಲಿದೆಯೋ ಲಾಭದಲ್ಲಿದೆಯೋ ಅನ್ನೋದಕ್ಕಿಂತ ಹೆಚ್ಚಾಗಿ ಬ್ಯಾಂಕನ್ನು ಯಾವ ರೀತಿ ನಡ್ಸ್ಕೊಂಡು ಹೋಗ್ತೀವಿ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಎನ್ ಪಿ ಎಸ್ ಕಡಿಮೆ ಇದೆ, ಬಟ್ ಮುಂದಿನ ದಿನಗಳಲ್ಲಿ ನಾವು ರಿಕವರಿ ಮಾಡಿ, ಯಾಕಂತಂದರೆ ಅವ್ರದ್ದೇ ಆದಂಥ ಸಿಚುವೇಶನ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ ಜನಗಳು. ಕೋವಿಡ್ ಟೈಮಲ್ಲಿ ತುಂಬ ಅಂದರೆ ತುಂಬ ನಷ್ಟದಲ್ಲಿದ್ದರು. ಹಾಗಾಗಿ ಎನ್ ಪಿ ಎ ನಮ್ಮದು ಜಾಸ್ತಿ ಇರೋದ್ರಿಂದ ನಾವು ಅದನ್ನು ರಿಕವರಿ ಮಾಡೋದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಎಲ್ಲ ನಿರ್ದೇಶಕರ ಸಹಕಾರ ಕೂಡ ಅದಕ್ಕೆ ಇದೆ. ಹಾಗೆ ಮುಂದಿನ ದಿನದಲ್ಲಿ ಅಂದರೆ ಜನವರಿ ಫೆಬ್ರವರಿನಲ್ಲಿ ಎಲೆಕ್ಷನ್ ಆಗುತ್ತೆ. ತಮ್ಮ ಸಹಕಾರ ಹೀಗೆ ಇರಲಿ. ನಮ್ಮ ಬ್ಯಾಂಕಿನ ಲಾಭಾಂಶ ಅನ್ನೋದಕ್ಕಿಂತ ನಾನು ಅದಕ್ಕೆ ಫಸ್ಟೇ ನಿಮ್ಗೆ ಹೇಳಿದೆ, ಬ್ಯಾಂಕು ಲಾಭದಲ್ಲಿದೆಯಾ ನಷ್ಟದಲ್ಲಿದೆಯೋ ಅದು, ಯಾಕಂತಂದರೆ ನಾನು ಅಧ್ಯಕ್ಷೆಯಾಗಿ ಒಂದು ವರ್ಷ ಆಗಿದೆ. ಅದಕ್ಕೂ ಮುಂಚೆ ಏನಿತ್ತು ಇವತ್ತಿಗೂ ಕೂಡ ಅದೇ ರೀತಿ ನಮ್ಮದು ನಷ್ಟದಲ್ಲಿದೆ ಅಂತ ಹೇಳೋದಕ್ಕೆ ನನಗೆ ಬೇಜಾರಿಲ್ಲ. ಯಾಕಂತಂದರೆ ಬ್ಯಾಂಕ್ ಅಂತ ಅಂದಮೇಲೆ ಲಾಭ ನಷ್ಟ ಅನ್ನುವಂಥದ್ದು ಬಂದೇ ಬರುತ್ತೆ. ನಾನು ಬೇರೆಯವ್ರ ಥರ ಇರುವಂಥ ನಷ್ಟ ಆಗಿರ್ಬೋದು, ಲಾಭ ಆಗಿರ್ಬೋದು, ಹೌಸ್ ಇಟ್ಟು ನಾನು ಮಾಧ್ಯಮದಲ್ಲಿ ಹೇಳುವಂಥ ಅವಶ್ಯಕತೆ ಇಲ್ಲ. ಅದನ್ನೇ ಹೇಳಿದ್ದು.
ನಷ್ಟ ಅಂದ್ರೆ ಎಷ್ಟಿದೆ ಮೇಡಮ್?
ನಷ್ಟ ಅಂತಂದರೆ ನಮ್ಮದು ಸುಮಾರು ಒಂದು ಹತ್ತು ಲಕ್ಷದವರೆಗೂ ನಷ್ಟ ಅನ್ನೋದಿದೆ.
ಅಲ್ಲಿ ಮೊದಲೇ ಹೇಳ್ತೀರಿ, ನಷ್ಟ ಇದ್ರೂ ನಾವು ಬ್ಯಾಂಕ್ನ ನಡೆಸ್ಬೋದು, ನಡ್ಸೋದ್ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ ಅಂದರೆ ಬ್ಯಾಂಕ್ ಲಾಸ್ ಆಗಿದ್ರು ನಡ್ಸ್ಕೊಂಡು ಹೋಗ್ತೀರಿ.
ನ ನಷ್ಟ ನಷ್ಟ ಆಗಿರೋದು ಎಲ್ಲಿಂದ ನಷ್ಟ ಆಗಿದೆ ಅನ್ನುವಂಥದ್ದನ್ನ ಹುಡುಕಿ, ಈಗ ನಾವು ಲೋನ್ ಕೊಟ್ಟಿರ್ತೀವಿ, ಲೋನ್ ಕರೆಕ್ಟಾಗಿ ಕಟ್ಟಿರಲ್ಲ, ನಷ್ಟ ಅನ್ನುವಂಥದ್ದು ಬರೋದೇ ಅಲ್ಲಿ. ಸೊ ರಿಕವರಿಗೆ ರಿಕವರಿಗೆ ಅಂತ ಹೇಳಿ ನಮ್ಮ ಒಬ್ಬರ ಸ್ಟಾಫ್ನ ನೇಮಕ ಮಾಡ್ಕೊಂಡಿದ್ದೀವಿ.
ರಿಕವರಿಗೆ ಏನು ಕ್ರಮ ತಗೊಳ್ತೀರಿ?
ಅದ್ರ ಮೇಲೆ ನಾವು ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ ಆದಷ್ಟು ರಿಕವರಿ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.
ನಲವತ್ತೆಂಟು ಪ್ಲಸ್ ಮೂರು ಐವತ್ತೊಂದು ಜನ ಸದಸ್ಯತ್ವ ವಾಪಸ್ ಪಡೆದಿದ್ದಾರೆ ಅಂದ್ರೆ ಕಾರಣ ಏನು?
ಕಾರಣ ಇಷ್ಟೇ, ಕೆಲವರು ಡೆತ್ ಆಗಿದ್ದಾರೆ, ಕೆಲವರು ಬೇರೆ ಬೇರೆ ಊರುಗಳಿಗೆ ಶಿಫ್ಟ್ ಆಗಿದ್ದಾರೆ. ಸೊ ಹಾಗಾಗಿ ವಾಪಸ್ ತಗೊಂಡಿದ್ದಾರೆ ಅಷ್ಟೆ.
ಸೊ ಈಗ ರಜತ ಮಹೋತ್ಸವ ಮುಂದಿನ ವರ್ಷ ಇಪ್ಪತ್ತೈದನೇ ವರ್ಷ ಏನಾದ್ರು ಮಾಡ್ತೀರಾ?
ಮಾ ಅದೇ ಈಗ ಮುಂದಿನ ವರ್ಷ ರಜತ ಮಹೋತ್ಸವ ಇದೆ. ಆದರೆ ಈ ವರ್ಷ ಇಪ್ಪತ್ನಾಲ್ಕನೇ ವರ್ಷ ಆಗಿರೋದ್ರಿಂದ ನಮ್ಮದು ಕಮಿಟಿ ಈ ವರ್ಷಕ್ಕೆ ಎಂಡಾಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಚುನಾವಣೆ ಆಗುತ್ತೆ. ಕಮಿಟಿನಲ್ಲಿ ನಾವು ಇರ್ತೀವೋ ಇರಲ್ವೋ ಅದು ನಮ್ಮ ಷೇರುದಾರರಿಗೆ ಬಿಟ್ಟಂಥ ವಿಚಾರ. ಸೊ ಹಾಗಾಗಿ ಈ ವರ್ಷ ನಾವು ಜನರಲ್ ಬಾಡಿ ಮೀಟಿಂಗ್ನ ಒಂದು ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಆ ರೀತಿ ನಾವು ಮಾಡಿ ಮುಗಿಸ್ತೀವಿ.
ಮೂರು ತಿಂಗಳಲ್ಲಿ ಎಲೆಕ್ಷನ್ ಇದೆ ಅಂತೀರಿ, ಯಾವ ರೀತಿ ಕ್ರಮ ಕೈಗೊಂಡಿದ್ದೀರಾ?
ಷೇರುದಾರರು ಯಾರ್ಯಾರಿದ್ದಾರೆ, ನಾವು ಆರ್ ಬಿ ಐಯಿಂದ ಪರ್ಮಿಷನ್ಗಳನ್ನ ತಗೊಂಡಿದ್ದೀವಿ. ಅಂದರೆ ಯಾರಿಗೆ ವೋಟಿಂಗ್ ಪವರ್ ಇರುತ್ತೆ ಷೇರುದಾರರಿಗೆ, ಅಂದರೆ ಕೆಲವೊಂದು ನಿಬಂಧನೆಗಳಿದೆ ವೋಟ್ ಮಾಡೋದಕ್ಕೂ ಕೂಡ. ಸೊ ಅದಕ್ಕೆ ಬೇಕಾದಂಥ ಪ್ರಕ್ರಿಯೆನ ನಾವು ಆಲ್ರೆಡಿ ಶುರು ಮಾಡಿದ್ದೀವಿ. ಡಿ ಆರ್ ಆಫೀಸ್ಗಿರ್ಬೋದು, ಆರ್ ಬಿ ಐಗಿರ್ಬೋದು, ಪ್ರತಿಯೊಂದು ಇನ್ಫಾರ್ಮೇಷನ್ನ ನಾವು ಈಗಾಗಲೇ ತಲುಪಿಸಿದ್ದೀವಿ.